ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯವನಸ್ಥರೇ, ದೇವರ ವಾಕ್ಯವನ್ನು ಪ್ರೀತಿಸುವ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ಉಂಟಾಗಲಿ. ನಿತ್ಯವೂ ಆತನು ನಿಮ್ಮ ಸಂಗಡ ನಡೆಯುತ್ತಾ ಆರೋಗ್ಯವನ್ನು ನಿಮಗೆ ದಯಪಾಲಿಸಿಕೊಡಲಿ. ಆತನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾದದ್ದು. ಚೆನ್ನಾಗಿದ್ದೀರಾ ತಾನೆ? ಈ ದಿನವೂ ವಾಕ್ಯವನ್ನು ಕೇಳಲಿಕ್ಕೆ ಬಂದದಕ್ಕಾಗಿ ನಾನು ನಿಮಗೆ ಧನ್ಯವಾದ ಹೇಳುತ್ತೇನೆ. ಆ ಸ್ವಾಮಿಯ ಕೃಪೆಯು ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಇರಲಿ. ದೇವಜನವೇ, ನೀವು ಬ್ಯಾಂಕ್ಗಳಲ್ಲಿ ಲಾಕರ್ ಅಂತ ಕೇಳಿರ್ತೀರ. ಅಂದರೆ ನಮ್ಮ ಬೆಲೆ ಬಾಳುವಂಥ ಪತ್ರಗಳು, ಬಂಗಾರ, ಹಣ ಇಂಥವುಗಳನ್ನು ಅಲ್ಲಿಟ್ಟು ಭದ್ರಪಡಿಸಲಿಕ್ಕೆ ಮಾಡಿರುವಂಥ ಬಲವಾದ ಒಂದು ಕಬ್ಬಿಣದ್ದು ಇಲ್ಲ ಬೇರೆ ಯಾವುದೋ ಒಂದು ಸ್ಥಳವಾಗಿರ್ತದೆ. ಆ ಬಾಗಿಲುಗಳನ್ನು, ಆ ಒಂದು ಲಾಕರ್ಗಳನ್ನು ಒಡೆಯುವುದು ತುಂಬ ಕಷ್ಟ. ಆದರೆ ಆ ಲಾಕರ್ಗಳಿಗೆ ಒಂದು ಕೀ ಇರುತ್ತೆ, ಅದು ತುಂಬ ಸುಲಭವಾಗಿ ತೆಗೆದು ಬಿಡಬಹುದು. ಇದರ ಅರ್ಥ ಏನು ಗೊತ್ತಾ? ನಮಗೆ ಕೆಲವು ಸಾರಿ ಶಕ್ತಿ ಕೊಂಚವೇ ಆಗಿರಬಹುದು, ಆದರೆ ತುಂಬ ದೊಡ್ಡ ಸಮಸ್ಯೆಗಳು ನಮ್ಮ ಸುತ್ತಲೂ ಸುತ್ತುವರೆದಿರಬಹುದು. ಆದರೆ ದೇವರು ಆ ಬಾಗಿಲುಗಳನ್ನು ತೆರೆಯಲಿಕ್ಕೆ ನಮಗೆ ಬಲವನ್ನು, ನಮಗೆ ಬೀಗವನ್ನು ದೇವರು ಕೊಡುವಂಥವನಾಗಿದ್ದಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಕಟಣೆಯ ಗ್ರಂಥ ಮೂರನೇ ಅಧ್ಯಾಯ ಎಂಟನೆಯ ವಚನ. ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರಿದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ ಇಗೋ, ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನು ಮುಚ್ಚಲಾರರು. ಹಾಲೆಲೂಯ. ದೇವರ ವಾಕ್ಯವು ನಮಗೆ ಹೇಳುತ್ತಿರುವಂಥ ಈ ಕಾರ್ಯವನ್ನು ನಾವು ನೋಡುವಾಗ, ಈ ಪ್ರಕಟಣೆಯ ಗ್ರಂಥದಲ್ಲಿ ಈ ಸಭೆಗಳ ಕುರಿತಾಗಿ ಮಾತನಾಡುತ್ತಾ ಈ ಸಭೆಗಳ ಕುರಿತಾಗಿ ಮಾತನಾಡುತ್ತಾ ಯಾವಾಗ ಈ ಸಭೆಯು ಯಾವ ರೀತಿ ಸಭೆ ಇರಬೇಕು ಎಂದು ಹೇಳುತ್ತಾ ಬರೆಯುತ್ತಾ ಹೋಗುತ್ತಾ ಅದರ ಎಂಟನೇ ವಚನಕ್ಕೆ ಬಂದಾಗ ಈ ಒಂದು ಫಿಲದೆಲ್ಫಿಯ ಸಭೆಗೆ ಬರೆಯುತ್ತಾ ಹೇಳುತ್ತಿರುವ ಮಾತನ್ನ ನಾವು ನೋಡುತ್ತಾ ಇದ್ದೇವೆ. ಈ ಫಿಲದೆಲ್ಫಿಯ ಸಭೆಗೆ ಬರೆಯುವುದು ಇವತ್ತು ನಮಗೆ ಬರದ ಹಾಗೆ ಇದೆ. ಇದರ ಆಲೋಚನೆ ಅಂದರೆ ನಿನಗಿರುವ ಶಕ್ತಿ ಕೊಂಚವಾಗಿದ್ದರು. ನೋಡಿ, ಅನೇಕ ಸಂದರ್ಭಗಳಲ್ಲಿ ದೇವರನ್ನು ನಂಬಿದ ಮಕ್ಕಳ ಶಕ್ತಿ ಅಲ್ಪವಾಗಿರ್ತದೆ.
ನೋಡಿ, ದೇವರನ್ನ ನಂಬಿರುವಂಥ ಮಕ್ಕಳು ಕೋಟ್ಯಾಧೀಶ್ವರರಲ್ಲ, ಉನ್ನತವಾದಂಥ ಅಧಿಕಾರಿಗಳಲ್ಲ, ಲೋಕದಲ್ಲಿ ಏನೋ ಅನೇಕವನ್ನ ಸ್ವಾಧೀನ ಮಾಡಿಕೊಂಡವರು ಅಲ್ಲದೇ ಇರಬಹುದು. ಹೌದು, ಕೆಲವರಿದ್ದಾರೆ, ಅದಲ್ಲ. ಈಗ ನಮ್ಮ ದೇಶಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಯೇಸುವನ್ನು ನಂಬಿರುವವರ ಅಗೋಪ್ಪ ಅವರು ಕುಲದಲ್ಲಿ ಕಡಿಮೆ ಉಳ್ಳವರು, ಅವರು ವಿದ್ಯಾಭ್ಯಾಸ ಇಲ್ಲದವರು, ಅವರು ಬಲ ಇಲ್ಲದವರು, ಅವರ ಪರವಾಗಿ ಯಾರು ಇಲ್ಲದವರು, ಇವರೆಲ್ಲ ಚರ್ಚಿಗೆ ಹೋಗ್ತಾರೆ, ಯೇಸುವನ್ನು ನಂಬಿದ್ದಾರೆ ಎಂದು ಹೇಳಬಹುದು. ದೇವಜನವೇ, ಭೌತಿಕವಾಗಿ ಲೌಕಿಕವಾಗಿ ಯೇಸು ಕ್ರಿಸ್ತನನ್ನು ನಂಬಿರುವಂಥ ನಾವು ನಮ್ಮ ಬಲವು ಕೊಂಚವೇ ಆಗಿರಬಹುದು. ಆದರೆ ನಮ್ಮ ಬಲ ನಮ್ಮಲ್ಲಿಲ್ಲ, ನಮ್ಮ ಬಲವು ಆತನಲ್ಲಿದೆ. ಹಲ್ಲೆಲೂಯಾ. ಹೌದು ತಾನೇ? ನೋಡಿ, ನಮ್ಮಲ್ಲಿರುವ ಬಲ ನಾನೇನೂ ಅಲ್ಲ, ನಾನು ಏನೂ ಇಲ್ಲ, ಗಣನೆಗೆ ಬಾರದವನು, ಯೋಗ್ಯತೆ ಇಲ್ಲದವರು, ಕುಲಹೀನರನ್ನ ಆಯ್ಕೆ ಮಾಡಿಕೊಂಡು, ಬಲವಿಲ್ಲದವರನ್ನ ಆಯ್ಕೆ ಮಾಡಿಕೊಂಡು ಆತನು ಬಲವಾದ ಕಾರ್ಯಗಳನ್ನು ಮಾಡುವ ಆತನು. ಈ ವಾಕ್ಯ ಕೇಳುತ್ತಿರುವಂಥ ನೀವು ನಿಮ್ಮ ಊರಿನಲ್ಲಿ, ನಿಮ್ಮ ಸ್ಥಳದಲ್ಲಿ ಮೇಧಾವಿಗಳು, ಮೇಲಾದವರು, ಆಶ್ಚರ್ಯವಾದ ಕಾರ್ಯಗಳನ್ನು ಮಾಡಿದವರು, ಸಾಧನೆಗಳನ್ನು ಮಾಡಿದವರು ಅಲ್ಲ. ನೀವು ಸಾಧಾರಣ ಜನರು, ಹೌದಾ ಇಲ್ವಾ? ಅಂದರೆ ದೇವರ ವಾಕ್ಯವು ನಮಗೂ ಹಾಗೆ ಫಿಲದೆಲ್ಫಿಯ ಸಭೆಗೆ ಬರೆಯುತ್ತಾ ಹೇಳಿದ ಹಾಗೆ ನಮಗೂ ಇವತ್ತು ದೇವರ ವಾಕ್ಯ ಹೇಳುತ್ತಾ ಇದೆ, ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ. ಈಗ ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಬ್ಯಾಂಕಲ್ಲಿರುವಂಥ ಬಾಗಿಲುಗಳನ್ನು ನಾವು ನಾವು ಅದನ್ನು ಒಡೆದಾಕಕ್ಕೆ ನಮಗೆ ಸಾಧ್ಯ ಇಲ್ಲ. ಕೆಲವು ಸಾರಿ ಏನು ದೊಡ್ಡ ದೊಡ್ಡ ಬಾಗಿಲುಗಳು ನಮಗೆ ತೆಗೀಲಿಕ್ಕೆ, ಅಂದರೆ ಒಡೆದಾಕಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದರೆ ದೇವರು ಹೇಳ್ತಾನೆ, ನಾನು ನಿಮಗೋಸ್ಕರ ಬಾಗಿಲನ್ನು ತೆರೆದೆ ತೆರೆದು ಬಿಡ್ತೇನೆ, ನಾನು ತೆರಿತೀನಿ, ನೀವ್ಯಾಕೆ ಬಾಗಿಲನ್ನು ಹೊಡಿಬೇಕು? ನೀವ್ಯಾಕೆ ನಿನಗಿರೋ ಸ್ವಲ್ಪನೇ ಶಕ್ತಿ ಅಂತ ನೀವು ಚಿಂತಿಸಬೇಕು? ನೀವು ಚಿಂತಿಸಬೇಡ್ರಿ. ನೀವು ನಿನಗಿರುವ ಶಕ್ತಿ ಕೊಂಚ ಅಂತ ಹೇಳಿ ಅಲ್ಲ. ಅಲ್ಲಿ ಹೇಳ್ತದೆ, ನನಗೆ ಸೇರಿದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ. ನಾವು ಮಾಡಬೇಕಾಗಿರೋ ಕೆಲಸ ಎಲ್ಲ ಇಷ್ಟೇ. ದೇವರ ವಾಕ್ಯ ನಮಗೆ ಏನು ಹೇಳುತ್ತೋ ಅದನ್ನು ಮಾತ್ರ ಮಾಡುವುದು ನಮ್ಮ ಕೆಲಸ. ಉಳಿದದ್ದ ಎಲ್ಲ ಕಾರ್ಯಗಳನ್ನು ಮಾಡಿಕೊಡುವುದು ಆತನ ಕೆಲಸ. ನೋಡಿದ್ರ, ಬೀಗವನ್ನು ಒಡೆದಾಕೋದಕ್ಕೆ ಕಲ್ಲು ತಗೊಂಡು ಸುತ್ತಿಗೆ ತಗೊಂಡು ಒಡೆಯಬೇಕಾಗಿಲ್ಲ. ದೇವರು ಹೇಳ್ತಾನೆ, ಬೀಗ ಕೊಡ್ತೀನಿ ತಗೋ. ಬಾಗಿಲುಗಳನ್ನು ಒಡಿಬೇಕಾಗಿಲ್ಲ, ಬೀಗ ಕೊಡ್ತೀನಿ ತಗೋ, ಸುಲಭವಾಗಿ ತಗೋ. ನೀನು ಅಷ್ಟು ಶಕ್ತಿ ಉಪಯೋಗಿಸಬೇಕಾದ ಅವಶ್ಯಕತೆ ಇಲ್ಲ.
ನೀನು ಹೋರಾಡಬೇಕು, ನಾನು ಬಲ ಕೊಡ್ತೇನೆ, ನಾನು ಆಯುಧಗಳನ್ನು ಕೊಡ್ತೇನೆ, ನಾನು ನಿನಗೆ ಸಹಾಯ ಮಾಡ್ತೇನೆ. ಆದರೆ ನಾವೇನು ಮಾಡ್ತೀವಿ ಗೊತ್ತಾ? ಬೇರೆಯವರು ಏನು ಮಾಡ್ತಾರೋ ಅದನ್ನೇ ಅನುಸರಿಸ್ತೇವೆ, ಬೇರೆಯವರು ಏನು ಹೇಳ್ತಾರೋ ಅದನ್ನೇ ಮಾಡ್ತೇವೆ. ದೈವಿಕ ಶಕ್ತಿಗೂ ಲೌಕಿಕ ಶಕ್ತಿಗೂ ವ್ಯತ್ಯಾಸ ಇದೆ. ಲೌಕಿಕವಾದ ಶಕ್ತಿಗೆ ಏನಂದರೆ ವಸ್ತುಗಳು, ಜ್ಞಾನ, ಲೋಕದ್ದು ಕಾರ್ಯಗಳು, ಕೆಟ್ಟತನ, ಕೆಟ್ಟ ಮಾರ್ಗ ಇರುತ್ತದೆ. ಆದರೆ ದೇವರ ಮಕ್ಕಳಿಗೆ ಸರಿಯಾದ ಮಾರ್ಗ, ಸತ್ಯ ಮಾರ್ಗ, ದೇವರ ಶಕ್ತಿಯುಳ್ಳ ಮಾರ್ಗ ಇದನ್ನು ಮಾತ್ರ ಆಗಿರ್ತದೆ. ಈಗ ಯೇಸು ಸ್ವಾಮಿ ಇಲ್ಲಿ ಒಂದು ಹೇಳಿಸುತ್ತಿರುವ ಮಾತೇನೆಂದರೆ, ನೀನು ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ ನೀವು ನಿನ್ನ ಎದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ನೀನು ಕಷ್ಟಪಟ್ಟು ತೆರೆಯಬೇಕಾಗಿಲ್ಲ, ನಾನೇ ತೆರೆದಿಟ್ಟಿದ್ದೇನೆ, ಅದನ್ನು ಯಾರೂ ಮುಚ್ಚಲಾರರು. ಕೆಲವು ಸಂದರ್ಭಗಳಲ್ಲಿ ಕೆಲವು ಯೌವನಸ್ಥರು ಏನು ಹೇಳ್ತಾ ಇರ್ತಾರೆ, ಅಗೋ ನನಗೆ ಯಾವ ಓಪನಿಂಗ್ಸೂ ಸಿಗ್ತಾ ಇಲ್ಲ, ಜಾಬೇ ಸಿಗ್ತಾ ಇಲ್ಲ, ನನಗೆ ಮದುವೆ ಆಗ್ತಾ ಇಲ್ಲ, ನನಗೆ ಬಿಸ್ನೆಸ್ಸಲ್ಲಿ ಒಳ್ಳೆಯ ಲಾಭ ಬರ್ತಾ ಇಲ್ಲ, ನಾನು ಕೈ ಹಾಕಿದ ಕೆಲಸಗಳಲ್ಲಿ ಉನ್ನತಿ ಸಿಗ್ತಾ ಇಲ್ಲ. ಅಂದರೆ ಯಾವುದೋ ಮುಚ್ಚಲ್ಪಟ್ಟಿದೆ. ಇದು ಪ್ರಯತ್ನ ಮಾಡ್ತೇನೆ ಮುಚ್ಚಲ್ಪಟ್ಟಿದೆ, ಅದು ಪ್ರಯತ್ನ ಮಾಡ್ತೇನೆ ಮುಚ್ಚಲ್ಪಟ್ಟಿದೆ, ಇದು ಪ್ರಯತ್ನ ಮಾಡುತ್ತೇನೆ ಮುಚ್ಚಲ್ಪಟ್ಟಿದೆ. ಇದು ಎಷ್ಟೋ ಜನರು ದೇವರ ವಾಕ್ಯವನ್ನು ತೆರೆದು ಓದುತ್ತಿಲ್ಲ. ದೇವರು ಹೇಗೆ ಬಾಗಿಲನ್ನು ತೆರೆದು ಕೊಡ್ತಾರೆ? ನಿಮ್ಮ ಹೃದಯವನ್ನು ತೆರೆದು ನೀವು ಪ್ರಾರ್ಥನೆ ಮಾಡುತ್ತಿಲ್ಲ, ಹೇಗೆ ನಿಮಗೆ ದೇವರು ಬಾಗಿಲನ್ನು ತೆರೆದು ಕೊಡ್ತಾರೆ? ನಿನ್ನ ಜ್ಞಾನದ ಮೇಲೆಲ್ಲ ದೇವರ ದೇವರ ಮೇಲೆ ಆಶ್ರಯಿಸುವಂಥ ದೇವರ ವಾಕ್ಯ ಹೇಳ್ತದೆ, ಆಗಲೂ ನೀವು ಮಾಡೋದಿಲ್ಲ, ಮತ್ತು ದೇವರು ಹೇಗೆ ಬಾಗಿಲನ್ನು ತೆರೆದು ಕೊಡ್ತಾರೆ? ಒಂದು ಮಾತನ್ನು ಆಲೋಚನೆ ಮಾಡಿ ದೇವಜನವೇ, ನೀವು ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ, ಕಾಪಾಡಿದ್ದಂದರೆ ಬೈಬಲ್ನ ಜೋಪಾನವಾಗಿ ಇಟ್ಟಿದ್ದಲ್ಲ, ಬೈಬಲನ್ನು ನಾವು ಸುರಕ್ಷಿತವಾಗಿ ಧೂಳು ಕೂತ್ಕೊಳ್ಳದೆ ಇಡೋದಲ್ಲ, ಕಾಪಾಡಿದ್ದರಿಂದ ಅಂದರೆ ವಾಕ್ಯಕ್ಕನುಗುಣವಾಗಿ ನೀನು ನಡ್ಕೋ. ನಿನ್ನ ಕೆಲಸ ಏನಂದರೆ ವಾಕ್ಯಕ್ಕನುಸಾರವಾಗಿ ನಡ್ಕೊಳ್ಳೋದು. ಉಳಿದ ಕೆಲಸ ಬಾಗಿಲನ್ನು ತೆರೆದುಕೊಡೋದು, ಅದ್ಭುತ ಮಾಡೋದು, ಬಿಡುಗಡೆ ಮಾಡೋದು, ರೋಗ ಸೌಖ್ಯ ಮಾಡೋದು, ಸಾಲದಿಂದ ಬಿಡಿಸೋದು ನನ್ನ ಕೆಲಸನಪ್ಪ. ನಿನ್ನ ಕೈಯಲ್ಲಿ ಆಗೋದನ್ನು ನೀನು ಮಾಡು, ನನ್ನ ಕೈಯಲ್ಲಿ ಆಗೋದು ನಾನು ಮಾಡ್ತೀನಿ ಅಂತ ದೇವರು ಹೇಳ್ತಾರೆ. ನಮಗೆ ದೇವರು ಹೋಗಿ ಒಡೆ ಎದುರು ನಿಂತುಕೋ ಅಂತ ಹೇಳ್ತಾ ಇಲ್ಲ. ನೀನು ಚಿಂತೆ ಮಾಡಬೇಡ, ನಾನಿದ್ದೇನೆ. ದೇವಜನವೇ, ಪೌಲ ಸೀಲರು ಸೆರೆಮನೆಯಲ್ಲಿ ಕೂತುಕೊಂಡು ಸ್ತುತಿ ಪದಗಳನ್ನು ಹಾಡುತ್ತಾ ದೇವರನ್ನು ಕೊಂಡಾಡುತ್ತಿದ್ದರು. ಅವರ ಕೈಯಲ್ಲಿ ಅದಾಗುತ್ತೆ. ಯಾವಾಗ ಆತನು ನೋಡುತ್ತೇವೆ, ಸೌಲ ಪಿ ಸಿ ಪೌಲ ಸೀಲರು ಸ್ತುತಿ ಪದಗಳನ್ನು ಹಾಡುತ್ತಿದ್ದರು, ದೇವರವರ ಸರಪಣಿಗಳು ಕಳಚಿ ಬೀಳುವಂತೆ ಮಾಡಿದರು ಅಲ್ವಾ? ಕಳಚಿ ಬೀಳುವಂತೆ ಮಾಡಿದ್ರು. ಇವರೇನೂ ಮಾಡಲಿಲ್ಲ. ಅವರು ಸ್ತುತಿ ಮಾಡಿದರು, ದೇವರವರ ಸ್ಥಿತಿಯನ್ನು ಮಾರ್ಪಡಿಸಿದರು. ಇವತ್ತು ನೀವು ನಾನು ಈ ಸರಪಣಿಗಳನ್ನ ಕಿತ್ತಾಕೋದು ಹೇಗೆ, ಈ ಜೈಲ್ ಬಾಗಿಲನ್ನು ತೆರೆಯೋದು ಹೇಗೆ ಅಂತ ಪೌಲಸೀಲ್ನಂತ ಯೋಚನೆ ಮಾಡ್ತೀವ? ಪೌಲಸೀಲರು ಯೋಚನೆ ಮಾಡಲಿಲ್ಲ. ಸಾರಿ, ಹೆಂಗೆ ಇದನ್ನು ಕಿತ್ತಾಕ್ಕೊಂಡು ಓಡೋಗೋಣ, ಹೆಂಗೆ ಇದನ್ನು ಮುರಿದಾಕೊಂಡು ಓಡೋಣ ಯೋಚನೆ ಮಾಡಲಿಲ್ಲ. ಅವರು ದೇವರು ನಮ್ಮನ್ನು ಈ ಜೈಲಲ್ಲಿ ಇಟ್ಟಿದ್ದಾರಾ, ಸಂತೋಷ, ಇಲ್ಲೇ ನಾವು ದೇವರನ್ನು ಸ್ತುತಿಸೋಣ ಅಂದರು.
ಇದೇ ದೇವರನ್ನು ಸ್ತುತಿ ಸ್ಥಳ. ನಾವು ಜೈಲಲ್ಲಿಟ್ಟರೂ ಸರಿ, ನಮ್ಮನ್ನು ಆಚೆ ಬಿಟ್ಟರೂ ಸರಿ, ಮನೆಯಲ್ಲಾದರೂ ಸರಿ, ಸುಖದಲ್ಲಿ ಸರಿ, ಕಷ್ಟದಲ್ಲಿ ಸರಿ, ನನಗೆ ದೇವರು ಉತ್ತರಿಸಿದಾಗಲೂ ಉತ್ತರಿಸದೇ ಇದ್ದಾಗಲೂ ನಾವು ಆತನನ್ನು ಸ್ತುತಿಸೋಣ, ಆತನನ್ನು ಕೊಂಡಾಡೋಣ. ಯಾಕೆ ಗೊತ್ತಾ? ನಿನ್ನ ಬಲ ಸ್ತುತಿಸುವುದಕ್ಕೆ ಬಲ ಇದೆ, ಮುರಿಯುವುದಕ್ಕೆ, ಒಡೆಯುವುದಕ್ಕೆ, ಹೊರಬರುವುದಕ್ಕೆ, ಬಿಡಿಸಿಕೊಳ್ಳುವುದಕ್ಕೆ, ಆರೋಗ್ಯ ಹೊಂದಲಿಕ್ಕೆ ನಿಮಗೆ ಬಲ ಸಾಲದು. ಆದರೆ ದೇವರು ಹೇಳ್ತಾನೆ, ನಿನ್ನ ವಾಕ್ಯನ ಕಾಪಾಡಿಕೊಂಡಿದ್ದರಿಂದ ನಾನು ನಿನ್ನ ಎದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ಯಾರೂ ಅದನ್ನು ಮುಚ್ಚೋದಕ್ಕೆ ಸಾಧ್ಯ ಇಲ್ಲ. ನಿನಗಾಗಿ ದೇವರು ಬಾಗಿಲು ತೆರೆಯಬೇಕಾ? ನಿನಗಾಗಿ ದೇವರು ಬಾಗಿಲು ತೆರೆದು ನಿನಗೆ ಅದ್ಭುತ ಮಾಡಬೇಕಾ? ನಿನಗಾಗಿ ಆಶ್ಚರ್ಯಗಳನ್ನು ದೇವರು ಮಾಡಿಕೊಡಬೇಕಾಗಾದರೆ ನಿನ್ನ ಬಲ ಸಣ್ಣದು, ಇಲ್ಲಿ ಹೇಳಿದ ಹಾಗೆ ನಿನಗಿರುವ ಶಕ್ತಿ ಕೊಂಚವಾಗಿದೆ ಅಂದ್ಕೊಳ್ತಾ ಇದೆಯಾ? ದೇವರ ವಾಕ್ಯವನ್ನು ನೀವು ಕಾಪಾಡಿಕೊಂಡ್ರೆ ಸಾಕು, ಉಳಿದ ಕಾರ್ಯಗಳನ್ನು ಆತನು ಮಾಡಿಕೊಡುತ್ತಾನೆಂದು ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ. ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತೈದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ, ಯೆಹೋವನು ಯಾವನ ಕೈ ಹಿಡಿದು ಯೆಹೋವನೆದುರಿಗೆ ಜನಾಂಗಗಳನ್ನು ತುಳಿದು ರಾಜರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲೀಸನೋ ತಾನು ಅಭಿಷೇಕಿಸಿದ ಆ ಕೊರೇಷನಿಗೆ ಈಗನ್ನುತ್ತಾನೆ. ಈ ವಾಕ್ಯವನ್ನು ಸ್ವಲ್ಪ ನಿಧಾನವಾಗಿ ಗಮನಿಸಿ ಓದೋಣ. ಅಲ್ಲಿ ಹೇಳುತ್ತದೆ, ಯಾವನೆದುರಿಗೆ ಜನಾಂಗಗಳನ್ನು ತುಳಿದು ರಾಜರ ನಡುಕಟ್ಟನ್ನು ಬಿಚ್ಚಿ. ಅರ್ಥ ಆಗ್ತಾ ಇದೆ ತಾನೆ? ಯಾವನೆದುರಿಗೆ ನೋಡಿ, ಮೊದಲು ಯೆಹೋವನು ಯಾವನ ಕೈ ಹಿಡಿದು, ಫಸ್ಟು ಯಾವನ ಕೈ ಹಿಡಿದು ಯಾವನೆದುರಿಗೆ, ಆ ಕೈ ಹಿಡಿದವನ ಎದುರಿಗೆ ಜನಾಂಗಗಳನ್ನು ತುಳಿದು ಆ ಜನಾಂಗಗಳ ರಾಜರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಆ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲೀಸನು. ತೆರೆಯುವಾಗ ಕೆಲವರು ಮುಚ್ಚಬಹುದು, ಆದರೆ ತೆರೆದ ಮೇಲೆ ಯಾರು ಮುಚ್ಚದ ಹಾಗೆ ಮಾಡುವನೋ ತಾನು ಅಭಿಷೇಕಿಸಿದ ಕೊರೇಷನಿಗೆ ಈಗ ಅನ್ನುತ್ತಾ ಇದ್ದಾನೆ. ನೋಡಿದ್ರೆ ದೇವರು ಹೇಳ್ತಾನೆ, ಆತನು ನಿಮ್ಮನ್ನು ಕರ ಹಿಡಿಯುತ್ತಾನೆ. ಮೊದಲನೇದು, ನಿಮ್ಮ ಮುಂದೆ ಅಲ್ಲಿ ಏನು ಮಾಡ್ತಾನೆ, ಜನಾಂಗಗಳನ್ನು ತುಳಿದು. ಅಂದರೆ ಇವತ್ತು ನಾವು ಅದನ್ನು ಆಲೋಚಿಸಬೇಕಾಗಿಲ್ಲ. ಆ ರೀತಿ ದೇವರ ಭಕ್ತರಿಗೋಸ್ಕರ ದೇವರು ಮಾಡಿದ್ದಾರೆ. ರಾಜರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲೀಸನು. ಅಂದರೆ ನಮ್ಮ ದೇವರು ಶಕ್ತನಾಗಿದ್ದಾನೆ, ಆತನು ಸರ್ವಶಕ್ತನಾಗಿದ್ದಾನೆ. ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ಸಂಸೋನನ ಬಲ ಕುಗ್ಗಿ ಹೋಗಿತ್ತು. ಅವಿಧೇಯತೆಯ ನಿಮಿತ್ತವಾಗಿ ಅವನ ಬಲ ಕೊಂಚವಾಗಿ ಹೋಯಿತು. ಹುಲಿಯಂತಿದ್ದವನು ಈಗ ಇಲಿಯಂತಾಗ್ಬಿಟ್ಟಿದ್ದಾನೆ.
ಮೆರೆದವನು ಈಗ ಎಲ್ಲರ ಮುಂದೆ ಮನಮರುಗಿ ಕೂತಿದ್ದಾನೆ. ಮಹಿಮಾ ರೂಪದಲ್ಲಿರಬೇಕಾದವನು ಮಂಕಾಗಿ ಹೋಗಿದ್ದಾನೆ. ಎಲ್ಲರನ್ನು ಭಯಪಡಿಸುತ್ತಿದ್ದವನು ಎಲ್ಲರಿಂದ ಗೇಲಿ ಮಾಡಲ್ಪಡುತ್ತಿದ್ದಾನೆ. ಅವನ ಬಲವು ಕೊಂಚವಾಗೋಯಿತು. ಈಗ ಅವನು, ದೇವರೇ, ನಾನು ಬಲಹೀನನಾಗಿಬಿಟ್ಟಿದ್ದೇನೆ, ಒಂದು ಸಾರಿ ನನ್ನನ್ನು ಕರುಣಿಸಯ್ಯ ಎಂದು ಕೇಳಿದಾಗ ಅವನೆದುರಿಗೆ ಇದ್ದ ರಾಜರನ್ನ, ಅವರ ನಡುಕಟ್ಟನ್ನು ಕಿತ್ತು ಜನಾಂಗಗಳನ್ನು ತುಳಿಯುವಂತೆ ಮಾಡಿ ಜಯಿಸುವಂತೆ ಮಾಡಿದನು. ಇವತ್ತು ಬಲ ಇಲ್ಲದವರಾಗಿ ಕುಗ್ಗಿ ಹೋಗಿದ್ದೀರಾ? ಧೈರ್ಯ ಸಾಲತಾ ಇಲ್ವಾ? ಯಾವ ಬಾಗಿಲು ತೆರೀತಾ ಇಲ್ವಾ? ದಾರಿ ಕಾಣಿಸ್ತಾ ಇಲ್ವಾ? ಏನು ಮಾಡಬೇಕು ಹೇಳಿ? ಏನು ಮಾಡಬೇಕು? ನಿಮ್ಮ ಬಲ ಕುಗ್ಗಿ ಹೋಗಿದೆ, ನಿಮ್ಮ ಬಲ ಕುಗ್ಗಿ. ಆದರೆ ನಾವು ದೇವರ ವಾಕ್ಯವನ್ನು ಏನು ಮಾಡಬೇಕು? ದೇವರ ವಾಕ್ಯವನ್ನು ಕಾಪಾಡಬೇಕು. ಅಂದರೆ ವಾಕ್ಯದ ಪ್ರಕಾರ ನಡ್ಕೊಳ್ಬೇಕು. ನಾನು ದೇವರು ನನಗೆ ಸಹಾಯ ಮಾಡಿದಾಗಲೇ ನಾನು ದೇವರಿಗೆ ಇಷ್ಟನಾಗಿ ನಡ್ಕೊಳ್ತೇನೆ ಬಿಡು, ಇಷ್ಟಳಾಗಿ ನಡ್ಕೊಳ್ತೇನೆ ಬಿಡು ಅನ್ನೋದು ತಪ್ಪು. ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಭಕ್ತಿ ನಾವು ತೋರಿಸುತ್ತಾ ಹೋಗಬೇಕು. ಒಂದು ದಿವಸ ದೇವರು ನಿಮಗೆ ಸಹಾಯ ಮಾಡುತ್ತಾರೆ. ನಿಮ್ಮನ್ನು ಕಟ್ಟಿರುವ, ಹಿಡಿದಿರುವ ಸರಪಣಿಗಳು ಪೌಲ ಸೀಲರಿಂದ, ಸಂಸೋನನಿಂದ ಕಳಚಿ ಬಿದ್ದ ಹಾಗೆ ನಿಮ್ಮಿಂದಲೂ ಕಳಚಿ ಬೀಳಲಿಕ್ಕೆ ಸಾಧ್ಯ. ನಿಮ್ಮೆದುರಿಗಿರುವಂಥ ಜೈಲಿನ ಏನು ಬಾಗಿಲುಗಳಾಗಲಿ, ನಿಮ್ಮ ಮುಂದಿರುವ ಶತ್ರುಗಳು ಹಾಕಿರುವ ಬೇಲಿಗಳಾಗಲಿ ಇರುವುದಿಲ್ಲ. ಯಾಕೆ? ದೇವರು ಅವುಗಳನ್ನು ತೆಗಿತಾನೆ. ದೇವರು ತೆಗೆದರೆ ಯಾರೂ ಮುಚ್ಚಕ್ಕಾಗಲ್ಲ. ನಾವು ಬಲ ಬ ಕಷ್ಟಪಟ್ಟು ತೆಗೆದರೂ ಮತ್ತೆ ಯಾರಾದರೂ ಮುಚ್ಚಬಹುದು. ದೇವರು ತೆಗೆದುಕೊಡ್ಬೇಕು. ಆಗ ನಿನಗೆ ತ ವಿರೋಧವಾಗಿ ಯಾವ ಶತ್ರು ನಿಲ್ಲಲಾರನು, ಯಾವ ಶತ್ರುವು ಏನೂ ಮಾಡಲಾರನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರೀತಿಯ ದೇವಜನವೇ, ಮೊದಲ ಕೊರಿಂಥ ಹದಿನಾರು ಒಂಬತ್ತರಲ್ಲಿ, ಯಾಕೆಂದರೆ ಕಾರ್ಯಕ್ಕೆ ಅನುಕೂಲವಾದ ಮಹಾ ಸಂದರ್ಭವು ನನಗುಂಟು ಮತ್ತು ವಿರೋಧಿಗಳು ಬಹಳ ಮಂದಿ ಇದ್ದಾರೆ. ಅಲ್ಲಿ ಹೇಳ್ತಾ ಇದೆ, ಯಾಕೆಂದರೆ ಕಾರ್ಯಕ್ಕೆ ಅನುಕೂಲವಾದ ಮಹಾ ಸಂದರ್ಭ ನನಗುಂಟು. ಶತ್ರುಗಳು ಅನೇಕರಿದ್ದಾರೆ. ಶತ್ರುಗಳು ಮನುಷ್ಯರ ರೂಪದಲ್ಲಿರಬಹುದು, ಅನಾರೋಗ್ಯದ ರೂಪದಲ್ಲಿರಬಹುದು, ಸಾಲದ ರೂಪದಲ್ಲಿರಬಹುದು, ನಮ್ಮ ಮೇಲೆ ನಮಗೆ ಮಾನಸಿಕ ಖಿನ್ನತೆಯ ರೂಪದಲ್ಲಿರಬಹುದು. ಶತ್ರು ಅಂದರೆ ಬರೀ ಪಕ್ಕದ ಮನೆಯವರು, ಎದುರವರು, ಸೈತಾನನು ಹಂಗಲ್ಲ. ಅನೇಕ ಶತ್ರುಗಳು ನಮ್ಮ ಜೀವಿತದಲ್ಲಿ ಇರ್ತದೆ. ಅಂಥವರನ್ನ ದೇವರೇನು ಮಾಡ್ತಾನೆ? ಬಿಡಿಸ್ತಾನೆ. ಅಂಥವರ ಕೈಯಿಂದ ನಮ್ಮನ್ನು ಬಿಡಿಸುವುದಕ್ಕೆ ದೇವರು ಇದೆ, ದೇವರ ಆಯುಧ ಇದೆ. ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೊಂದು ಇಪ್ಪತ್ತರಲ್ಲಿ, ಬಾಬೇಲೇ, ನೀನು ನನಗೆ ಗದೆಯು ಶಸ್ತ್ರವು, ನಾನು ನಿನ್ನಿಂದ ಜನಾಂಗಗಳನ್ನು ಒಡೆದು ಬಿಡುತ್ತೇನೆ.
ಇಲ್ಲಿ ಬಾಬೆಲನ್ನು ಉಪಯೋಗಿಸಿಕೊಂಡು ಹೇಳಿದರೂ ಕೂಡ ಇವತ್ತು ನಮಗೆ ದೇವರ ವಾಕ್ಯವೇ ಕತ್ತಿ ಅಲ್ವಾ? ದೇವರ ವಾಕ್ ದೇವರ ವಾಕ್ಯಗಳಿಂದ ಸಿಗುವಂಥದ್ದೇ ಕವಚಗಳು, ಆತ್ಮಿಕವಾದ ಕವಚಗಳು, ಯುದ್ಧಕ್ಕೆ ಸಿದ್ಧವಾಗಬೇಕಾದ ಕವಚಗಳು ನಮಗೆ ಸಿಗುತ್ತವೆ. ಅವುಗಳನ್ನು ಧರಿಸಿಕೊಂಡು ಯುದ್ಧಕ್ಕೆ ಸಿದ್ಧರಾಗುವ ಸೈನಿಕರಂತಿರಬೇಕು. ಆಮೇನ್. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ನಾವು ನೋಡುತ್ತಾ ಇದ್ದೇವೆ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಇಪ್ಪತ್ತೆರಡು ಹದಿನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ, ಅವನು ದಾವೀದನ ಮನೆಯ ಬೀಗದ ಕೈಯನ್ನು ತನ್ನ ಹೆಗಲ ಮೇಲೆ ವಹಿಸಿಕೊಳ್ಳುವಂತೆ ಮಾಡುವೆನು. ಅವನು ತೆರೆದರೆ ಯಾರು ಮುಚ್ಚರು, ಮುಚ್ಚಿದರೆ ಯಾರು ತೆರೆಯರು. ದಾವೀದನ ಮನೆಯ ಬೀಗದ ಕೈಯನ್ನು ತನ್ನ ಹೆಗಲ ಮೇಲೆ ವಹಿಸಿಕೊಳ್ಳುವಂತೆ ಮಾಡುವೆನು. ದೇವರ ಕೈಯಲ್ಲಿ ಬೀಗ ಇದ್ದರೆ ಆತನು ಯಾರಿಗೆ ಬೇಕಾದರೂ ಕೊಡಬಹುದು. ನಿಮಗೆ ಬೀಗ ಬೇಕಾ? ಇಲ್ಲ ನೀವೇ ನಿಮ್ಮ ಶಕ್ತಿಯಿಂದ ಬಾಗಿಲನ್ನು ಹೊಡಿತೀರಾ? ಲಾಕರನ್ನು ಒಡೆಯೋಕ್ಕೆ ಹೋದರೆ ಅದು ತುಂಬ ಕಷ್ಟ. ಆದರೆ ಬೀಗ ಹಿಂಗಿಟ್ಟು ಹಿಂಗೆ ಅಡ್ರೆಸ್ ಸಾಕು. ಕೆಲವು ಸಾರಿ ನಾವು ನೋಡ್ತಾ ಇರ್ತೇವೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ದೊಡ್ಡ ದೊಡ್ಡ ಬಾಗಿಲುಗಳಿರ್ತವೆ. ನೀವು ಏನು ಮಾಡಿದ್ರೂ ಅದನ್ನು ಒಡೆಯೋಕ್ಕಾಗಲ್ಲ. ಆದರೆ ನಂಬರ್ ಇರುತ್ತೆ ಅಲ್ಲಿ, ಇಲ್ಲ ಫಿಂಗರ್ ಪ್ರಿಂಟ್ ಇರುತ್ತೆ. ನೀವು ಫಿಂಗರ್ ಸುಮ್ಮನೆ ಹಂಗಿಟ್ರೆ ಅದು ಅಕ್ಸೆಸ್ಡ್ ಅಂತ ಹೇಳ್ಬಿಟ್ಟು ಓಪನ್ ಆಗಿಬಿಡ್ತದೆ. ಅದೇ ನಾವು ಅದನ್ನು ಹೊಡಿಬೇಕಾದ್ರೆ, ಹೌದು ಸೆಕ್ಯೂರಿಟಿ ಎಲ್ಲ ಇರ್ತದೆ, ಆಗಲ್ಲ. ಆದರೂ ನಾನು ಹೇಳೋದು ಒಡೆಯೋದು ಕಷ್ಟ. ದೇವರು ಆತನಿಗೆ ಫಿಂಗರ್ ಪ್ರಿಂಟು ಬೇಕಾಗಿಲ್ಲ, ಪಾಸ್ವರ್ಡು ಬೇಕಾಗಿಲ್ಲ, ಬೀಗಾನು ಬೇಕಾಗಿಲ್ಲ. ಆತನ ಆರ್ಡರ್ ಮಾಡಿದ್ರೆ ಅದು ತೆರೆಯಲ್ಪಡ್ತದೆ. ಈಗ ನಾನು ಹೇಳ್ತಾ ಇರೋದು ಬೀಗ ತೆಗೆಯೋದು, ಬಾಗಿಲು ತೆಗೆಯೋದು ಇದರಲ್ಲ. ನಿಮ್ಮ ವಿರೋಧವಾಗಿ ತಡೆಯಾಗಿರುವಂಥ ಆಶೀರ್ವಾದಗಳನ್ನು, ದುಷ್ಟನಾಗಿರುವ ಬಂಧನಗಳನ್ನು, ಮನುಷ್ಯರು ಹಾಕಿರುವಂಥ ಕಟ್ಟಿರುವ ಕಟ್ಟುಗಳನ್ನು, ಕೆಲವು ಸಾರಿ ಮಾಟ ಮಂತ್ರದ ಕೃತ್ಯಗಳಿಂದ, ದುರಾತ್ಮ ಪ್ರೇರಿತವಾದ ಅಂಧಕಾರ ಶಕ್ತಿಗಳಿಂದ ನಿಮ್ಮನ್ನು ನಿಮ್ಮ ವಿರೋಧವಾದ ಕೃತ್ಯಗಳನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದವುಗಳ ವಿರುದ್ಧವಾಗಿ ಯಾರು ಹೋರಾಡ್ತೀರಾ? ಯೇಸು ಸ್ವಾಮಿ ನಿಮಗಾಗಿ ಇದ್ದಾರೆ, ನಿಮ್ಮನ್ನು ಬಿಡಿಸ್ತಾರೆ. ನಿಮ್ಮ ಕೆಲಸ ನೀವು ಮಾಡಿದರೆ ಆತನ ಕೆಲಸ ಆತನು ಮಾಡುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕೊಲಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ, ಇದಲ್ಲದೆ ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ, ಕ್ರಿಸ್ತನ ವಿಷಯದಲ್ಲಿ ದೇವರು ತಿಳಿಯಪಡಿಸಿದ ಸತ್ಯಾರ್ಥವನ್ನು ಪ್ರಸಂಗಿಸುವುದಕ್ಕೆ ಆತನು ಅನುಕೂಲವಾದ ಸಂದರ್ಭವನ್ನು ನಮಗೆ ದಯಪಾಲಿಸಿ ನಾನು ಅದನ್ನು ಹೇಳಬೇಕಾದ ರೀತಿಯಲ್ಲಿ ತಿಳಿಸುವಂತೆ ಅನುಗ್ರಹ ಮಾಡಬೇಕೆಂದು ಬೇಡಿಕೊಳ್ಳಿರಿ. ಈಗ ಪೌಲನು ಈ ರೀತಿ ಹೇಳ್ತಾ ಇರೋದಕ್ಕೆ ಕಾರಣ ಏನು ಗೊತ್ತಾ? ಕೆಲವು ಸಂದರ್ಭಗಳಲ್ಲಿ ವಸ್ತುಗಳ ಬೀಗಗಳನ್ನು ಎಲ್ಲ ತೆಗೀಬೋದು, ಮನುಷ್ಯರ ಹೃದಯಗಳ ಬೀಗಗಳನ್ನು ತೆಗೆಯೋದು ಕಷ್ಟ. ಮನುಷ್ಯರ ಹೃದಯದ ಬೀಗಗಳು ಕೆಲವು ಸಾರಿ ಕೆಲವು ಹೃದಯಗಳು ಬಹಳ ಕಠಿಣ. ನಾವೇನು ಹೇಳಿದ್ರು ಅದಕ್ಕೆ ಇನ್ನೊಂದು ಹೇಳ್ತಾರೆ. ಈ ಕಾಲಘಟ್ಟದಲ್ಲಿ ದೇವರನ್ನ ನಂಬಿಕೊಳ್ಳುವಂಥ ಜನರು ಬಹಳ ನೋಡುತ್ತೇವೆ, ತುಂಬ ಕಡಿಮೆ. ಯಾಕೆಂದರೆ ಸೈತಾನನು ಎಲ್ಲರ ಮನಸ್ಸುಗಳನ್ನು ಮಂಕು ಮಾಡಿದ್ದಾನೆ. ಅವರಿಗೆ ಹಣ ಕೊರತೆ ಇಲ್ಲದ ಹಾಗೆ ಮಾಡಿದ್ದಾನೆ, ಕೆಲಸದ ಕೊರತೆ ಇಲ್ಲದ ಹಾಗೆ ಮಾಡಿದ್ದಾನೆ, ಆಸ್ಪತ್ರೆಗಳ ಕೊರತೆ ಇಲ್ಲದ ಹಾಗೆ ಮಾಡಿದ್ದಾನೆ, ಅನೇಕ ಷಡ್ಯಂತ್ರದ ಮಾರ್ಗಗಳನ್ನು ತೆರೆದುಕೊಟ್ಟಿದ್ದಾನೆ. ಇದಿಲ್ಲ ಅಂದರೆ ಅದು, ಅದಿಲ್ಲ ಅಂದರೆ ಇದು, ಇದಿಲ್ಲ ಅಂದರೆ ಅದು, ಆಪ್ಷನ್ಸ್ ಜಾಸ್ತಿ ಕೊಟ್ಟಿದ್ದಾನೆ. ಮೊದಲಾದರೂ ಎಲ್ಲೂ ಇಲ್ಲಪ್ಪ, ದಾರಿ ಕಾಣಿಸ್ತಾ ಇಲ್ಲ, ದೇವರೇ ಯೇಸುವೇ ಅಂತ ಬರ್ತಾ ಇದ್ರು. ಆದರೆ ಈಗ ಹೇಗೆ ಗೊತ್ತಾ, ಈ ದೇವರಿಲ್ಲ ಅಂದ್ರೆ ಆ ದೇವರು, ಆ ದೇವರಿಲ್ಲ ಅಂದ್ರೆ ಆ ದೇವರು, ಆ ನಂಬಿಕೆಯಲ್ಲಿ ಇದು ಈ ನಂಬಿಕೆ, ಇಲ್ಲಿಂದ ಅಲ್ಲಿ ಅಲ್ಲೇನೇ ಸುತ್ತಿಸ್ತಾ ಇರ್ತಾನೆ ಸೈತಾನು. ಕೆಲವು ಸಾರ ಆಸ್ಪತ್ರೆಗಳಲ್ಲಿ ಹೋಗುವಾಗ ಅಲ್ಲೇ ಸುತ್ತಿಸ್ತಾರಲ್ವ, ಈ ಡಿಪಾರ್ಟ್ಮೆಂಟಲ್ಲಿ ಹೋಗ್ರಿ ಈ ಸಮಸ್ಯೆ ಇರ್ಬೋದು, ಅಲ್ಲಿ ಏನೇ ಇಲ್ಲ ಅಂದರೆ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಹೋಗಿರಿ ಅಲ್ಲೇನೋ ಸಮಸ್ಯೆ ಇರ್ಬೋದು, ಅಲ್ಲಿಂದ ಇನ್ನೊಂದು ಡಿಪಾರ್ಟ್ ಅಲ್ಲೇ ಸುತ್ತಿಸ್ಕೊಳ್ತಾ ಇರ್ತಾರೆ ಅಲ್ವಾ. ಹಾಗೇನೆ ಸೈತಾನನು ಅಲ್ಲಲ್ಲೇ ಸುತ್ತಿಸ್ಕೊಳ್ತಾ ಇರ್ತಾನೆ. ದೇವರು ಹೇಳ್ತಾನೆ, ಸುತ್ತಬೇಡ, ನೀನು ದಾರಿ ಕಾಣದೆ, ಬಾಗಿಲುಗಳು ಕಾಣದೆ ನೀನು ಸುತ್ತುತ್ತಾ ಇದೀಯಾ, ನಾನು ನಿನಗೆ ದಾರಿ ಮಾಡ್ತೀನಿ, ನಾನು ನಿನಗೆ ಬಿಡುಗಡೆ ಮಾಡ್ತೀನಿ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಾನು ನಿನಗೆ ಏನು ಮಾಡ್ತೇನೆ, ಬಾಗಿಲನ್ನು ತೆರೆದು ಕೊಡುತ್ತೇನೆ ಎಂದು ದೇವರ ವಾಕ್ಯವು ಹೇಳುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ಈ ಕೊಲೊಸ್ಸೆ ನಾಲ್ಕು ಮೂರರಲ್ಲಿ ಇಂಗ್ಲೀಷಲ್ಲಿ ಹೇಳ್ತದೆ, God may open to us a door for the word. ಅದು ಹೇಳ್ತದೆ, God may open the door for the word ಅಂತ ಹೇಳ್ತಾ ಇದೆ. ದೇವರ ವಾಕ್ಯಕ್ಕೆ ಬಾಗಿಲನ್ನು ತೆರೆದುಕೊಡ್ಬೋದು. ಅದು ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿಲ್ಲ, ಆದರೆ ಇಂಗ್ಲೀಷಲ್ಲಿ ಹೇಳ್ತದೆ, God may open to us a door for the word. ದೇವರ ವಾಕ್ಯಕ್ಕೆ ದೇವರು ಬಾಗಿಲನ್ನು ತೆರೆದುಕೊಡಬೇಕು. ಇವತ್ತು ಹಾಗೆ ನಿಮ್ಮ ಬಾಗಿಲುಗಳು ಮುಚ್ಚಲ್ಪಟ್ಟಿವೆಯಾ? ಯಾವ ಬಾಗಿಲುಗಳು ಮುಚ್ಚಲ್ಪಟ್ಟಿವೆ? ಎಲ್ಲ ಬಾಗಿಲುಗಳು. ಕೆಲಸನೇ ಸಿಗ್ತಾ ಇಲ್ಲ, ಆರೋಗ್ಯನೇ ಸಿಗ್ತಾ ಇಲ್ಲ, ಸಹಾಯನೇ ಸಿಗ್ತಾ ಇಲ್ಲ, ಏನು ಉನ್ನತಿ ಆಗ್ತಾ ಇಲ್ಲ, ಎಲ್ಲ ಮುಚ್ಚಲ್ಪಟ್ಟಂತೆ ಇದೆಯೇ ಹೊರತು ತೆರೆಯಲ್ಪಡ್ತಾ ಇಲ್ಲ ಅಂತಕೊಳ್ತಾ ಇದ್ದೀರಾ? ಏಸು ಸ್ವಾಮಿ ನಿಮಗಾಗಿ ಬಾಗಿಲನ್ನು ತೆರೆದುಕೊಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ನಿನ್ನ ಬಲವು ಕೊಂಚವೇ ಆದರೆ ಕೂಡ ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡಿ, ಯಾರು ಮುಚ್ಚದ ಹಾಗೆ ನಾನೊಂದು ಬಾಗಿಲನ್ನು ನಿನಗೆ ತೆರೆದುಕೊಡುತ್ತೇನೆಂದು ದೇವರು ಹೇಳ್ತಾ ಇದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಪರಲೋಕದ ಪರಮ ತಂದೆಯಾದ ದೇವರೇ, ಉನ್ನತನೋ ಪರಿಶುದ್ಧನೋ ಮಹೋನ್ನತನಾದ ದೇವರೇ, ನಿನ್ನ ಪ್ರೀತಿಗೆ ಬದಲಾಗಿ ನಾವೇನು ಕೊಡಲಿಕ್ಕೆ ಸಾಧ್ಯಪ್ಪ? ಈ ದಿನ ಕರ್ತನೇ, ನಿನ್ನ ಸಮ್ಮುಖದಲ್ಲಿ ಬಂದು ಅಪ್ಪ ನಿನ್ನ ಸನ್ನಿಧಿಯಲ್ಲಿ ನಾವು ಸಮಯವನ್ನು ಕಳೆಯುತ್ತಾ ನಿನ್ನ ಕೃಪೆಗೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಯೇಸುವೇ, ದಯಾಪರನೇ, ಕೃಪಾಪೂರ್ಣನಾದ ದೇವರೇ, ಇವತ್ತು ವಾಕ್ಯವನ್ನು ಕೇಳಿ ವಾಕ್ಯದಂತೆ ಅಪ್ಪ ದೇವರೇ ಧ್ಯಾನ ಮಾಡಿ ಪ್ರಾರ್ಥನೆಯಲ್ಲಿ ಏಕೀಭವಿಸಿದಂಥ ಎಲ್ಲರನ್ನ ನಿನ್ನ ಕರುಣೆಯ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇನೆ. ಇವರ ಜೀವಿತದಲ್ಲಿ ಮುಚ್ಚಲ್ಪಟ್ಟ ಬಾಗಿಲುಗಳು, ಮುಚ್ಚಲ್ಪಟ್ಟ ಆಶೀರ್ವಾದಗಳು, ಮುಚ್ಚಲ್ಪಟ್ಟ ಎಲ್ಲ ಕಾರ್ಯಗಳು ದೇವರ ಯೇಸುವಿನ ನಾಮದಲ್ಲಿ ತೆರೆಯಲ್ಪಡಲಿ. ಅಪ್ಪ, ನಮ್ಮ ಬಲವು ಕೊಂಚವೇ, ನಮ್ಮ ಪ್ರಯತ್ನವು ಅಲ್ಪವೇ, ನಮ್ಮಿಂದ ಆಗದು, ಆದರೆ ನಿಮ್ಮಿಂದ ಎಲ್ಲವೂ ಸಾಧ್ಯ.
ನೀವು ಹೇಳ್ತೀರಿ ಸಿಂಪಲ್ ಆಗಿ, ನೀನು ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ, ನೀನು ನನ್ನನ್ನು ಅನುಸರಿಸಿದ್ದರಿಂದ, ನೀನು ನನ್ನನ್ನು ಹಿಂಬಾಲಿಸಿದ್ದರಿಂದ, ನೀನು ನನ್ನನ್ನು ಆಶ್ರಯಿಸಿಕೊಂಡಿರುವುದರಿಂದ ನಾನು ನಿನ್ನ ಮುಂದೆ ಇಟ್ಟಿರುವ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದುಕೊಡುವೆನು, ರಾಜರ ಕಟ್ಟುಗಳನ್ನು ಒಡೆಯುವೆನು, ಜನಾಂಗಗಳನ್ನು ತುಳಿಯುವೆನು. ಇಗೋ, ನಿನ್ನ ಮುಂದೆ ಒಂದು ಬಾಗಿಲನ್ನು ತೆರೆದಿಟ್ಟುವೆನು, ಯಾರು ಅದನ್ನು ಮುಚ್ಚಲಾರರು ಎಂಬುದಾಗಿ. ಯೇಸುವೇ, ವಾಕ್ಯದಂತೆ ನಡೆದುಕೊಳ್ಳುವಂತೆ ನಮಗೆ ಸಹಾಯ ಮಾಡಿಕೊಡು. ಆಗ ನೀವು ನಮಗೆ ತೆರೆದಿಟ್ಟಿರುವ ಬಾಗಿಲನ್ನು ದೇವರನ್ನು ನಾವು ಹೊಕ್ಕುವಂತೆ ಆ ಮಹಾಪರಿಶುದ್ಧವಾದ, ಉನ್ನತಿಯಾದ, ಬಿಡುಗಡೆಗುಂಟಾದ, ದೇವರೇ ಆಶೀರ್ವಾದಕರವಾದ, ಆರೋಗ್ಯಕರವಾದ ಆ ಬಾಗಿಲು ನಮಗೆ ತೆರೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಖಂಡಿತವಾಗಿಯೂ ದೇವರೇ, ಒಂದು ಬಾಗಿಲು ತೆರೆಯಲ್ಪಡುವುದಕ್ಕಾಗಿ ಕಾಯುತ್ತಿರುವಂಥ ಈ ಪ್ರೀತಿಯ ದೇವಜನರ ಜೀವಿತದಲ್ಲಿ ಆಶ್ಚರ್ಯಕರವಾದ ಕೃತ್ಯವನ್ನು ನೀವು ಮಾಡಿರಿ, ಅನುಗ್ರಹಿಸಿರಿ. ಎಲ್ಲ ಪರಲೋಕದ ಕೃಪೆಗಳಿಂದ ಇವರನ್ನು ಇವರ ಕುಟುಂಬಗಳನ್ನು ನೀನು ತುಂಬಿಸಬೇಕೆಂಬುದಾಗಿ ದೊಡ್ಡ ಕಾರ್ಯಗಳನ್ನು ಇವರ ಜೀವಿತದಲ್ಲಿ ಮಾಡುತ್ತಿ ಎಂದು ನಂಬುತ್ತಾ ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಕೊನೆಯಲ್ಲಿ ನಾನು ನಿಮಗೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇನೆಂದರೆ ಇಪ್ಪತ್ತನೇ ತಾರೀಕು, ಅಂದರೆ ಸೋಮವಾರ, ನಾಳೆಲ್ಲ ನಾಳಿದ್ದು ಸೋಮವಾರ ಯಲಹಂಕದಲ್ಲಿ ಬೆಂಗಳೂರಲ್ಲಿ ಒಂದು ಯೂತ್ ಮೀಟಿಂಗನ್ನು ನಾವು ಆರ್ಗನೈಸ್ ಮಾಡಿದ್ದೇವೆ. ಬೆಂಗಳೂರಲ್ಲಿ ಇಲ್ಲವೇ ಯಲಹಂಕಕ್ಕೆ ಬರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಯವನಸ್ಥರು, ನಲವತ್ತು ನಲವತ್ತೈದು ವರ್ಷದ ಒಳಗಿರುವಂಥವರು ಯಾರಾದರೂ ಬರಲಿಕ್ಕೆ ಇಷ್ಟಪಟ್ಟರೆ ದಯಮಾಡಿ ನನ್ನ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ಲೊಕೇಶನ್ ಕಳಿಸ್ತೇವೆ. ಬನ್ನಿ, ಒಂದು ದಿನದಲ್ಲಿ ದೈವಿಕವಾದ ವಾಕ್ಯವನ್ನು ಕೇಳಿ ಬಲಗೊಳ್ಳಿರಿ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord Jesus.